ಎಲ್ಲೋ ಇರೋ ಅಕ್ಕ, ಹಣ್ಣಾಗಿರೋದು ಒಂದು ಎಳ್ನೀರು ಕೊಡಕ್ಕ, ಹಣ್ಣಾಗಿರೋದು
ತುಂಬಾ ಹಣ್ಣಾಗಿರ್ಬೇಕಾ?
ಎಷ್ಟು ರೇಟು?
ಬರೀ ಅರವತ್ತು ರೂಪಾಯಿ ಅಷ್ಟೇ.
ಅರವತ್ತು ರೂಪಾಯಿ ಒಂದು ಕೊಡು ಸಾಕು, ನಾನು ಟೀ ಕುಡ್ಕತೀನಿ.
ಇಲ್ಲೇ ಐವತ್ತು ರೂಪಾಯಿ ಮಾಡ್ಕೊಂಡು ಕೊಡಕ್ಕ ಇದೇ ಊರವರು.
ಒಂದ್ ರೂಪಾಯಿ ಕಮ್ಮಿ ಮಾಡಲ್ಲ. ಗೊತ್ತು, ಅದಕ್ಕೆ ಒಂದ್ ರೂಪಾಯಿ ಕಮ್ಮಿ ಕೊಡಲ್ಲ.
ಬೇರೆಯವ್ರಿಗಾದ್ರೆ
ಅವ್ರಿಗೂ ಇನ್ನ ಜಾಸ್ತಿ.
ಯಾಕೋ ಹಿಂಗೆ ಹೇಳ್ತೀಯಾ? ಜಾತ್ರೆಯಲ್ಲಿ ಎಲ್ಲ ಒಳ್ಳೆ ವ್ಯಾಪಾರ ಮಾಡಿದ್ಯಾ?
ಎಂತದೂ ಇಲ್ಲ.
ಆ
ಹೊಡ್ದಿದ್ವಿ, ಈ ಪಾಟಿ ಹೊಡೆದಿದ್ವಿ.
ಹಾ, ಎಂತದೂ ಇಲ್ಲ, ವೇಸ್ಟ್ ಆಗಿರೋದೇ.
ನೋಡಿ, ಎಲ್ಲ ದುಡ್ಡು ಇಲ್ಲೇ ಗೊತ್ತಾಯ್ತದೆ ಎಷ್ಟದೆ ಅಂತ.
ಐವತ್ತು ರೂಪಾಯಿ, ಐವತ್ತು.
ಕಾಯ ಇದಿರೋದು ಕಾಯ
ಗಂಜಿ ಕಣೋ, ಬೇಡ್ವಾ?
ಬೇಕು.
ನೋಡು, ದುಡ್ಡೆಲ್ಲ ಕತ್ತಿರ್ಸ್ ಕತ್ತಿರ್ಸ್ ಬಿಸಾಕಿದ್ಯಾ, ಎಷ್ಟು ದುಡ್ಡು ಬಿದ್ದದ ನೋಡಿ ಇಲ್ಲಿ.
ಅಲ್ವಾ? ಎಲ್ಲ ತುಂಬ್ಕೊಂಡೋಗಿ ಇಟ್ಕೊಳೋ.
ಐವತ್ತು ರೂಪಾಯಿ ಅಂದ್ರೆ ಎಷ್ಟಾಯ್ತು? ಈಗ ಇದನ್ನ ಮಾರು ಎರಡು ರೂಪಾಯಿ ಕೊಡ್ತಾರೆ ಕೆ ಜಿಗೆ.
ಏ ಅಲ್ಲ ಕಣೋ, ನೋಡ ತುಂಬ್ಕೊ.
ಏನು ಎಲ್ಲ ಎಲ್ಲ ಯೂಸು.
ನೋಡಿ, ಯಾವ ಕೋಟಾ ನೋಟ್ ಇವು, ಇವೆಲ್ಲ ಕೋಟಾ ನೋಟ್ ಆಗವ ಈಗ.
ಯಾರು
ಹಾ, ಕೊಕೊನೆಟ್ ಹೋಗಿ ಕೋಟಿ ಕೋಟಾ ನೋಟ್ ಆಗವೆ.
ಸದ್ಯ ಗೊತ್ತಾಯ್ತಲ್ಲ, ಅಷ್ಟಾದ್ರೂ ಫೋಟೋ ನೋಟ್ ಆಗಿದ್ಯಾ ಅಂತ. ತಾಳ
ಸಾಗ ಮೇರೆ ಕುಡಿತಾನೆ, ಕುಡಿಯಲೇ ಪೇಷಂಟು ಬೇಬೇಗ ಪೇಷಂಟ್ ಆಗವನೆ, ಎಲ್ಲ ಹೀಟ್ ಆಗ್ಬಿಡದೆ ಬಾಡಿ, ಫುಲ್ಲು ಬಾಡಿ ಹೀಟ್ ಆಗ್ಬಿಡೈತಂತೆ.
ಪೇಷಂಟ್ ಆಗೋಣ. ಯಾಕೋ ಪೇಷಂಟ್ ಎಲ್ಲ ಒಡೆದ್ಬಿಟ್ಟಿದ್ಯಲ್ಲೋ.
ಮಚ್ಚ ಒಳ್ಳೆ ಮಸ್ತಿ ಮಡಗಿದಿರಾ, ಯಾರ್ಗನ ಬಿಟ್ರೆ ಕತ್ತಿಗೆ ಹೋಯ್ತದೆ.
ಏ ಬೇಡ ಕಣ್ರೋ, ಯಾಕ್ರೋ ಬೇಕು?
ಅಣ್ಣ ನೋಡ್ರೆ ನೋಡ್ಬೇಕು.
ಬಡವ ನೀನ್ ಮಡಗ್ದಂಗಿರು ಅಂತ.